ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರು ಆತನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 3ನೇ ಅಧ್ಯಾಯ 2ನೇ ವಚನ. ನನ್ನ ತಲೆಯನ್ನು ಎತ್ತುವಂತೆ ಮಾಡುವವನು ಆಗಿದ್ದಿ, ನಾನು ಯೆಹೋವನಿಗೆ ಮೊರೆಯಿಡುವಾಗ ಆತ ನನ್ನ ಪರಿಶುದ್ಧ ಪರ್ವತದಿಂದ ಸದುತ್ತರವನ್ನು ಅನುಗ್ರಹಿಸುತ್ತಾನೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾತನ ಪ್ರಿಯರೇ. ನನ್ನ ತಲೆಯನ್ನು ಎತ್ತುವಂತೆ ಮಾಡುವವನು ಆಗಿದ್ದಿ. ದೇವರಿಗೆ ನಾವು ಮೊರೆಯಿಡುವಾಗ ದೇವರು ನಮ್ಮ ತಲೆಯನ್ನು ಎತ್ತುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ಬಿದ್ದೋಗಿಂತ ಸ್ಥಿತಿಯಲ್ಲಿ ಅನೇಕ ಸಮಸ್ಯೆಗಳು, ಅನೇಕ ಅವಮಾನಗಳು, ಅನೇಕ ವೈರಿಗಳು ನಮ್ಮನ್ನು ಎದುರಾಗುವಂಥ ಸಮಯದಲ್ಲಿ ನಮ್ಮ ಜೀವಿತನ ಬಿದ್ದೋಗಿಂತ ನಮ್ಮ ಜೀವಿತನು ದೇವರು ತಿರುಗಿ ನಂದಾವರ್ತಿ ನಮ್ಮ ತಲೆಯನ್ನು ಎತ್ತುವಂತೆ ಮಾಡುವವನಾಗಿದ್ದಾನೆ ಪ್ರಿಯರೇ. ನಾವು ಆತನಿಗೆ ಮೊರೆ ಇಡುವಾಗ ನಮ್ಮ ಪ್ರಾರ್ಥನೆಯನ್ನು ನಮ್ಮ ಪ್ರಾರ್ಥನೆ ಕೇಳಿ ನಮಗೆ ಸದುತ್ತರನ್ನು ದಯಪಾಲಿಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ನಮಗೆ ನಾವು ಪ್ರಾರ್ಥನೆ ಮಾಡ್ತೇವೋ, ಅನೇಕ ಸಮಸ್ಯೆಗಳು, ಅನೇಕ ಅವಮಾನ ಸ್ಥಿತಿಗಳು, ಅನೇಕ ನಮ್ಮ ಜೀವಿತದ ಕಷ್ಟಗಳು, ಸಮಸ್ಯೆಗಳು ಬಂದಾಗ ಯಾವ ವಿಷಯದಲ್ಲಿ ನಾವು ದೇವರಿಗೆ ಮೊರೆ ಇಡ್ತೇವೋ, ದೇವರು ನಮ್ಮ ಎಲ್ಲ ವಿಷಯಗಳನ್ನು ಕೇಳಿ ನಮ್ಮ ಪ್ರಾರ್ಥನೆಯನ್ನು ಸದುತ್ತರವನ್ನು ದಯಪಾಲಿಸುವಂತ ದೇವರು ಪ್ರಿಯರೇ. ನಾವು ಅನ್ಕೊಳ್ತೇವೆ ಪ್ರಿಯರೇ, ನಮ್ಗೆ ಬಹಳ ಕಷ್ಟ ಇದೆ, ನಮಗೆ ಸಹಾಯ ಮಾಡುವಂತಾರೆ ಯಾರು, ನಮ್ಮ ಬಿದ್ದೋಗಿಂತ ಸ್ಥಿತಿ, ನಮ್ಮ ಅವಮಾನ ಸ್ಥಿತಿಗಳಂತೇಳಿ ನಾವು ಬಹಳ ದುಃಖ ಪಡ್ತಿರ್ತೀವಿ ಪ್ರಿಯರೇ. ಅನೇಕ ಕಷ್ಟಗಳು ಬರ್ತಾ ಇರ್ತೇವೆ, ಅನೇಕ ಕಷ್ಟಗಳು ಹೋಗ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ನಾವು ಭಯ ಪಡಬಾರ್ದು ಪ್ರಿಯರೇ. ಯಾಕಂದ್ರೆ ನಮ್ಮ ಜೀವಿತದಲ್ಲಿ ನಮ್ಮ ಬಿದ್ದೋಗಿಂತ ಸ್ಥಿತಿಯಲ್ಲಿ ದೇವರು ತಿರುಗಿ ನಂದಾವರ್ತಿ ನಿಮ್ಮ ತಲೆಯನ್ನು ಮೇಲೆ ಕೆತ್ತುವವನಾಗಿದ್ದಾನೆ ಎಂಬುದಾಗಿ ದಾವೀದ ಭಕ್ತನು ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ ಪ್ರಿಯರೇ. ನಾವು ನೀವು ಆ ರೀತಿಯಾಗಿ ನಂಬಿಕೆ ವಿಶ್ವಾಸ ಇಟ್ಟು ಬಿದ್ದೋಗಿಂತ ನಮ್ಮ ಜೀವಿತವನ್ನು ತಿರುಗಿ ನಂದಾವರ್ತಿ ನಾವು ದೇವರಿಗೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಜೀವಿತವನ್ನು ಮೇಲೆ ಕೆತ್ತುವಂತನಾಗಿದ್ದಾನೆ ಪ್ರಿಯರೇ. ಆತನಿಗೆ ನಾವು ಮೊರೆ ಇಡುವಂತರಾಗಿರ್ಬೇಕು. ಆತನು ನಮಗೆ ನಾವು ಕೂಗುವಂತರಾಗಿರ್ಬೇಕು. ನಮ್ಮ ಈ ಸಮಸ್ಯೆಯಿಂದ ಬಿಡುಗಡೆ ಕೊಡು ತಂದಿ, ಈ ರೋಗದಿಂದ ಬಿಡುಗಡೆ ಕೊಡಪ್ಪ, ಈ ಅವಮಾನ ಸ್ಥಿತಿಯಿಂದ ತೆಗಿಯಪ್ಪ, ನಮಗೆ ಸಹಾಯ ಮಾಡಪ್ಪ ಅಂತೇಳಿ ನಾವು ಕಣ್ಣೀರಿಂದ ದೇವರಿಗೆ ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ಮೇಲಕ್ಕೆತ್ತಿ ನಮ್ಮ ತಲೆಯನ್ನು ಮೇಲಕ್ಕೆ ಎತ್ತಿ ನಾವು ನಡೆಯುವಂತೆ ದೇವರು ನಮಗೆ ಎಲ್ಲ ವಿಷಯದಲ್ಲಿ ಸಹಾಯ ಮಾಡಿ ನಮ್ಮನ್ನು ಉನ್ನತ ಸ್ಥಾಯಿಗೆ ತರುವಂಥ ದೇವರ ಆತನಾಗಿ ಪ್ರಿಯರೇ. ಆತ ನಮ್ಮ ಪರಿಶುದ್ಧ ಪರ್ವತದಿಂದ ನಮಗೆ ಸದ್ದುತ್ತನ ಅನುಗ್ರಹಿಸುವಂಥ ದೇವರ ಆತನಾಗಿ ಪ್ರಿಯರೇ. ಆತನು ಪರಿಶುದ್ಧವಾದ ಪರ್ವತದಿಂದ ಅಂದರೆ ಆಕಾಶದಿಂದ ಆತ ನಮಗೆ ಸದ್ದುತ್ತನ ದಯಪಾಲಿಸುವಂಥ ದೇವರ ಆತನ ಪ್ರಿಯರೇ. ಅಷ್ಟು ನಾವು ಭಯಭಕ್ತುಳ್ಳ ಮಕ್ಕಳಾಗಿದ್ದು ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ತಲೆಯನ್ನು ಮೇಲೆ ಕೆತ್ತುವನು ಆಗಿದ್ದಾನೆ. ನಾವು ಮೊರೆ ಇಡುವಾಗ ದೇವರು ನಮ್ಮ ಪ್ರಾರ್ಥನೆ ಕೇಳಿ ನಮಗೆ ಸತ್ತುತ್ತರನ್ನು ದಯಪಾಲಿಸುವಂಥ ದೇವರು ಸರ್ವಶಕ್ತನಾದ ದೇವರ ಆತನೆಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಪ್ರಿರಿ. ಎಲ್ಲ ವಿಷಯದಲ್ಲಿ ದೇವರು ನಿಮಗೆ ಉನ್ನತ ಸ್ಥಾನದಲ್ಲಿಟ್ಟು ನಿಮ್ಮನ್ನು ಆಶ್ರಯಿಸಿ ಬಲಪಡಿಸುವಂಥ ದೇವರು ಆತನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಿಮಗೆ ವಾಗ್ದಾನ ಕೊಟ್ಟಿದ್ದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ತಂದೆ. ಅವ್ರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶ್ರಯಿಸು ಬಲಪಡಿಸಿ ಪ್ರಭಾ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ, ಅವರ ಜೀವಿತದಲ್ಲಿ ತಂದೆ, ಅವರು ಇದ್ದಂಥ ಸ್ಥಿತಿಯನ್ನು ಎಲ್ಲವನ್ನು ತೆಗೆದು ತಂದೆ ಅವರ ತಲೆಯನ್ನು ಮೇಲೆ ಕೆತ್ತುವನು ನೀವಾಗಿರು ಪ್ರಭಾ. ಅವರು ಮಾಡುವ ಪ್ರಾರ್ಥನೆಗೆ ಅವರು ಮೊರೆ ಇಡುವಾಗ ತಂದೆ ಅವರಿಗೆ ಸದ್ದುತನ ದಯಪಾಲಿಸು ಪ್ರಭಾ. ಅವ್ರ ಕುಟುಂಬದಲ್ಲಿರುವಂಥ ಕಷ್ಟದಿಂದ ಬಿಡುಗಡೆ ಕೊಡ್ರಿ, ಸಮಸ್ಯೆಯಿಂದ ಬಿಡುಗಡೆ ಕೊಡ್ರಿ, ಅವರ ಅವಮಾನ ಸ್ಥಿತಿಗಳು ತೆಗೆದು ಅವ್ರಿಗೆ ಎಲ್ಲ ವಿಷಯದಲ್ಲಿ ಸಹಾಯ ಮಾಡಿ ಅವ್ರ ಕೋರ್ಟ್ ಕೇಸ್ ವಿಷಯದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಅವರ ಅನಾರೋಗ್ಯದಿಂದ, ಅವ್ರ ಕುಟುಂಬ ಸಮಸ್ಯೆಯಿಂದ, ಪ್ರತಿಯೊಂದು ವಿಷಯದಲ್ಲಿ ತಂದೆ ನಿನಗೆ ಯಾವ ವಿಷಯದಲ್ಲಿ ಅವ್ರಿಗೆ ಮೊರೆ ಇಟ್ಟು ನೀವು ಪ್ರಾರ್ಥನೆ ಮಾಡ್ತಿದ್ರು ಪ್ರಭಾ, ಅವ್ರು ಎಲ್ಲಾ ವಿಷಯದಲ್ಲಿ ತಂದೆ ವಾಗ್ದಾನ ಅವ್ರ ಕುಟುಂಬದಲ್ಲಿ ಎಲ್ಲ ರೀತಿಯಾಗಿ ನೆರವೇರಿಸಿ ಆಶೀರ್ವಾದ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.